ನಾವು ಮರ್ತ್ಬಿಟ್ವಲ್ಲ, ಭಾರತದ ಬಾವುಟ ಐತಲ್ಲ. ಯಾಕೆ ಹಾಕಲ್ಲ? ನಾವು ಹಿಂದೂಗಳೇ, ಯಾಕೆ ಹಾಕಲ್ಲ?
ಮುಂದೆ ತಗೋ ಇವನೇ ಜೂಮ್ ಇಲ್ವಾ?
ಆ?
ಗುರುಗಳೇ, ನಂಗೊಂದು ಎಸ್ ಎಂ ಎಸ್ ಮಾಡಿ ಗುರುಗಳೇ, ಹೆಸರು ನೆನಪಾಗಲ್ಲ ನನಗೆ.
ಆ ಕಡೆ
ಏನು ಏ ಭಾರತದಲ್ಲಿ ಇರೋರೆಲ್ಲ ಹಿಂದೂಗಳೇ ರೀ, ಅದ್ರಲ್ಲೇನು ತಪ್ಪು? ನಾನೇನು ಯಾವ ವಿರೋಧ ಮಾಡಿದೀವ? ಆಯ್ತು.
ಏನ್ ನೀನು ಇರೋ ಹತ್ರನೇ ಬರುತ್ತಲ್ಲ.
ನಾವು ಮರ್ತ್ಬಿಟ್ವಲ್ಲ, ಭಾರತದ ಬಾವುಟ ಐತಲ್ಲ. ಯಾಕೆ ಹಾಕಲ್ಲ? ನಾವು ಹಿಂದೂಗಳೇ, ಯಾಕೆ ಹಾಕಲ್ಲ?
ಮುಂದೆ ತಗೋ ಇವನೇ ಜೂಮ್ ಇಲ್ವಾ?
ಆ?
ಗುರುಗಳೇ, ನಂಗೊಂದು ಎಸ್ ಎಂ ಎಸ್ ಮಾಡಿ ಗುರುಗಳೇ, ಹೆಸರು ನೆನಪಾಗಲ್ಲ ನನಗೆ.
ಆ ಕಡೆ
ಏನು ಏ ಭಾರತದಲ್ಲಿ ಇರೋರೆಲ್ಲ ಹಿಂದೂಗಳೇ ರೀ, ಅದ್ರಲ್ಲೇನು ತಪ್ಪು? ನಾನೇನು ಯಾವ ವಿರೋಧ ಮಾಡಿದೀವ? ಆಯ್ತು.
ಏನ್ ನೀನು ಇರೋ ಹತ್ರನೇ ಬರುತ್ತಲ್ಲ.
ನಾವು ಮರ್ತ್ಬಿಟ್ವಲ್ಲ, ಭಾರತದ ಬಾವುಟ ಐತಲ್ಲ. ಯಾಕೆ ಹಾಕಲ್ಲ? ನಾವು ಹಿಂದೂಗಳೇ, ಯಾಕೆ ಹಾಕಲ್ಲ?
ಮುಂದೆ ತಗೋ ಇವನೇ ಜೂಮ್ ಇಲ್ವಾ?
ಆ?
ಗುರುಗಳೇ, ನಂಗೊಂದು ಎಸ್ ಎಂ ಎಸ್ ಮಾಡಿ ಗುರುಗಳೇ, ಹೆಸರು ನೆನಪಾಗಲ್ಲ ನನಗೆ.
ಆ ಕಡೆ.
ಏನು ಏ ಭಾರತದಲ್ಲಿ ಇರೋರೆಲ್ಲ ಹಿಂದೂಗಳೇ ರೀ, ಅದ್ರಲ್ಲೇನು ತಪ್ಪು? ನಾನೇನು ಯಾವ ವಿರೋಧ ಮಾಡಿದೀವ? ಆಯ್ತು.
ಏನ್ ನೀನು ಇರೋ ಹತ್ರನೇ ಬರುತ್ತಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.